ಸೂರ್ಯದೇವನ ಆರಾಧನೆ ವೇದ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ನಮ್ಮ ಋಷಿ ಮುನಿಗಳು ಸೂರ್ಯದೇವನ ಗೌರವಾರ್ಥವಾಗಿ ಅರ್ಘ್ಯವನ್ನು ಕೂಡ ಅರ್ಪಿಸ್ತಾರೆ. ಹಾಗೆ ನಾವೆಲ್ಲರೂ ಕೂಡ ದಿನ ಬೆಳಗಾಯಿತು ಅಂದರೆ ಸೂರ್ಯನ ಕುರಿತಾಗಿ ಸೂರ್ಯನಿಗೆ ನಮಸ್ಕಾರ, ಹಾಗೆ ಆದಿತ್ಯ ಹೃದಯವನ್ನು ಪಠಿಸ್ತಾ ಸೂರ್ಯನ ಆಶೀರ್ವಾದವನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನಿಸ್ತೀವಿ. ಆದರೆ ಜಗದ್ವ್ಯಾಪಿಯಾದಂತಹ ಸೂರ್ಯದೇವ ಹುಟ್ಟಿದಾದರೂ ಹೇಗೆ, ಸೂರ್ಯದೇವನ ಜನನ ಹೇಗಾಯಿತು ಅಂತ ನಾವು ಈ ಕತೆ ಮೂಲಕ ತಿಳ್ಕೊಳ್ಳೋಣ. ನಿಮಗೆ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪ್ತ ಋಷಿಗಳಲ್ಲಿ ಒಬ್ಬರಾದಂತಹ ಕಶ್ಯಪ ಮಹರ್ಷಿಗಳು ದಕ್ಷ ಪ್ರಜಾಪತಿಯ 13 ಪುತ್ರಿಯರನ್ನು ಮದುವೆ ಆಗ್ತಾರೆ. ಈ 13 ಪುತ್ರಿಯರಲ್ಲಿ ಕದ್ರು, ವಿನಿತಾ, ದಿತಿ ಮತ್ತು ಅದಿತಿ ಪ್ರಮುಖವಾದಂಥವರು. ಅದರಲ್ಲಿ ಅದಿತಿ ಗರ್ಭಿಣಿಯಾಗಿರ್ತಾಳೆ. ಆಗ ಕಶ್ಯಪ ಮಹರ್ಷಿ ಅವಳ ಬಳಿ ಬಂದು ನಿನಗೊಬ್ಬ ಮಗ ಹುಟ್ಟುತ್ತಾನೆ ಅಂತ ಹೇಳ್ತಾರೆ. ಆ ಮಗನಿಂದ ಇಡೀ ವಿಶ್ವವೇ ಪ್ರಕಾಶಿಸಲ್ಪಡುತ್ತೆ ಅಂತಲೂ ಹೇಳ್ತಾರೆ. ಒಂದು ದಿನ ಕಶ್ಯಪ ಮಹರ್ಷಿ ಸ್ನಾನಕ್ಕೆಂದು ನದಿಗೆ ಹೋಗಿರ್ತಾರೆ. ಆ ಕ್ಷಣದಲ್ಲಿ ಅದಿತಿ ಶ್ರೀಹರಿಯನ್ನು ಕುರಿತು ತೀವ್ರವಾಗಿ ಧ್ಯಾನ ಮಾಡ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಬ್ರಾಹ್ಮಣನೊಬ್ಬ ಅದಿತಿಯ ಆಶ್ರಮದ ಮುಂದೆ ಬಂದು ನಿಲ್ತಾನೆ. ಆ ಬ್ರಾಹ್ಮಣ ಅದಿತಿಯ ಮುಂದೆ ನಿಂತು ಭವತಿ ಭಿಕ್ಷಾನ್ ದೇಹಿ, ಭವತಿ ಭಿಕ್ಷಾನ್ ದೇಹಿ ಎಂದು ಭಿಕ್ಷೆ ಬೇಡ್ತಾನೆ. ಧ್ಯಾನದಲ್ಲಿ ಮುಳುಗಿದ್ದಂತಹ ಅದಿತಿಗೆ ಬ್ರಾಹ್ಮಣ ಧ್ವನಿ ಕೇಳೋದೇ ಇಲ್ಲ. ಆದರೆ ಬ್ರಾಹ್ಮಣ ಅಷ್ಟಕ್ಕೆ ಸುಮ್ಮನಾಗದೆ ಪದೇ ಪದೇ ಭವತಿ ಭಿಕ್ಷಾನ್ ದೇಹಿ ಎಂದು ಹೇಳ್ತಾನೇ ಇರ್ತಾನೆ. ಬ್ರಾಹ್ಮಣನ ಧ್ವನಿ ಈಗ ಅದಿತಿಗೆ ಕೇಳುತ್ತೆ. ಹೋ, ಯಾರೋ ಭಿಕ್ಷೆಗೆಂದು ಮನೆ ಬಾಗಿಲಿಗೆ ಬಂದಿದ್ದಾರೆ ಎಂದು ತಿಳಿದು ಅದಿತಿ ಮನೆ ಆಚೆ ಬರ್ತಾಳೆ. ಮನೆಯ ಬಾಗಿಲಲ್ಲಿ ನಿಂತಹ ಬ್ರಾಹ್ಮಣನಿಗೆ ಭಿಕ್ಷೆಯನ್ನು ನೀಡ್ತಾಳೆ ಅದಿತಿ. ಸ್ವಾಮಿ, ನಾನು ಧ್ಯಾನದಲ್ಲಿ ಮುಳುಗಿದ್ದ ಕಾರಣದಿಂದ ನೀವು ಕರೆದ ಕೂಡಲೇ ನಾನು ಹೊರಗಡೆ ಬಂದು ನಿಮಗೆ ಭಿಕ್ಷೆ ನೀಡಲು ಸ್ವಲ್ಪ ತಡವಾಯಿತು, ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತಾಳೆ. ಆದರೆ ಬ್ರಾಹ್ಮಣ ಕೋಪಗೊಂಡು, ಹೇ ಮಾತೆ, ನೀನು ಸುಳ್ಳು ಹೇಳ್ತಾ ಇದೀಯ. ಗರ್ಭಿಣಿಯಾಗಿರೋ ಕಾರಣದಿಂದ ನಿನಗೆ ಕೂಡಲೇ ಹೊರಗಡೆ ಬರೋದಕ್ಕೆ ಆಗಿಲ್ಲ. ಯಾವ ಗರ್ಭವನ್ನು ನೆಚ್ಚಿಕೊಂಡು ನೀನು ಕುಳಿತಿದ್ದೆಯೋ ಆ ಗರ್ಭ ನಿನ್ನ ಉದರದಲ್ಲೇ ಕೊನೆಯುಸಿರೆಳೆಯಲಿ ಅಂತ ಶಪಿಸ್ತಾನೆ. ಆ ಬ್ರಾಹ್ಮಣನ ಶಾಪಕ್ಕೆ ಅದಿತಿ ದಿಕ್ಕೇ ತೋಚದಂತೆ ನಿಂತಿರ್ತಾಳೆ. ಅದೇ ಹೊತ್ತಿಗೆ ಸರಿಯಾದ ಸಮಯಕ್ಕೆ ಕಶ್ಯಪ ಋಷಿಗಳ ಆಗಮನವಾಗುತ್ತೆ. ಆತನಿಗೆ ಅದಿತಿ ನಡೆದ ವಿಚಾರವನ್ನೆಲ್ಲ ತಿಳಿಸ್ತಾಳೆ. ಕಶ್ಯಪ ಋಷಿ ತನ್ನ ಪತ್ನಿಯನ್ನು ಸಾಂತ್ವನಗೊಳಿಸ್ತಾನೆ. ಶ್ರೀಹರಿಯನ್ನು ಕುರಿತು ಧ್ಯಾನಿಸಲು ಪ್ರಾರಂಭಿಸ್ತಾನೆ. ಆಗ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾಗಿ, ಮಗು ಹುಟ್ಟುವುದನ್ನು ಯಾರಿಂದಲೂ ಕೂಡ ತಪ್ಪಿಸಲಾಗದು, ನೀವು ಚಿಂತಿಸಬೇಡಿ ಎಂದು ಅಭಯವನ್ನು ನೀಡ್ತಾನೆ. ಹೀಗೆ ಅದಿತಿಯ ಮಗನಾಗಿ ಜನಿಸಿದ ಸೂರ್ಯದೇವ ಆದಿತ್ಯನಾಗುತ್ತಾನೆ. ಆದರೆ ಬ್ರಾಹ್ಮಣನ ಶಾಪದಂತೆ ಆತನ ಜನನ ಮೃತ ಗರ್ಭದಲ್ಲಾಗಿರುತ್ತದೆ. ಆ ಕಾರಣದಿಂದ ಸೂರ್ಯದೇವನನ್ನು ಮಾರ್ತಾಂಡನ್ ಎಂದು ಕೂಡ ಕರೀತಾರೆ.